Mavinakayi thokku ಮಾಡ್ತಾಯಿದ್ದೀನಿ. mavinakayi thokku ಮಾಡೋದಕ್ಕೆ ಪುಡಿ ಮಾಡ್ಕೊಳ್ಳೋಣ. ಫಸ್ಟು ಅರ್ಧ ಸ್ಪೂನು ಮೆಂತ್ಯ, ಹುರ್ಕೊಳ್ಳೋಣ. ನಾನು ದೊಡ್ಡ ಸ್ಪೂನ್ ತೊಗೊಂಡಿದ್ದೀನಿ ಈ ಥರ, ಅರ್ಧ ಸ್ಪೂನು. ಒಂದು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಕೆಂಪಗಾಗೋವರೆಗೂ ಹುರ್ಕೊಬೇಕು ಮೆಂತ್ಯ. ನೋಡಿ, ಕೆಂಪಗಾಗ್ತಾ ಇದೆ. ಈಗ ಸಾಸಿವೆ ಹಾಕೋಣ. ಸಾಸಿವೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಕು, ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಮಾಡೋಣ. ಅರ್ಧ ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ. ಇದರಲ್ಲಿ ಮಾವಿನಕಾಯಿ ತುರಿದಿರೋದು 1.5 ಕಪ್ಪಿದೆ. ಅರ್ಧ ಕಪ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಿದೆ. ಒಣಮೆಣಸಿನ್ಕಾಯಿ 2 ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ, ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ, ಹಾಕ್ತಿದ್ದೀನಿ. ಸಾಕು, ಸ್ಟವ್ ಆಫ್ ಮಾಡೋಣ. ಸ್ಟವ್ ಆರಿಸಿದ್ದೀನಿ. ಹಿಂಗು ಹಾಕ್ತಿದ್ದೀನಿ 1/4 ಸ್ಪೂನು. ಅರಿಶಿನ ಅರ್ಧ ಸ್ಪೂನು.
ಈಗ ಮಾವಿನಕಾಯಿ ಹಾಕಿ ತುರುವಿ ಹಾಕ್ತಾಯಿದ್ದೀನಿ. ತುರ್ಕೊಂಡಿರೋ ಮಾವಿನಕಾಯಿ. ಸ್ಟವ್ ಆಫ್ ಮಾಡಿದೆ. ಉಪ್ಪು ನೋಡಿ, ಸ್ಪೂನಲ್ಲಿ 1, 2, 3, 3.5 ಸ್ಪೂನ್ ಹಾಕ್ತಾಯಿದ್ದೀನಿ. ಉಪ್ಪು ಕಮ್ಮಿ ಇದ್ದರೆ ಕೆಟ್ಟೋಗುತ್ತೆ ಉಪ್ಪಿನಕಾಯಿ. ಇದು ಮಾಡಿಬಿಟ್ಟು ಒಂದು ಗಾಜು ಬೌಲಲ್ಲಿ ಹಾಕಿ ಇಟ್ಕೊಳ್ಳಿ. ಈಗ ಮೆಂತ್ಯ ಸಾಸಿವೆ ಹುರಿದು ಪುಡಿ ಮಾಡ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಈಗ ಬ್ಯಾಡಿಗೆ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. 1, 2, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. 3, ಇದರಲ್ಲಿ 4 ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಇದು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಳ್ಳೋಣ. ರೆಡಿ ಆಯಿತು.